ಆಯ್ದಕ್ಕಿ ಮಾರಯ್ಯ ಅಂತ ತಿಳ್ಕೊಂಡು ಬಸವಣ್ಣವ್ರ ಕಾಲದೊಳಗ ಬಹಳ ದೊಡ್ಡ ಶ್ರೇಷ್ಠ ಶರಣರಿ ಆಯ್ದಕ್ಕಿ ಮಾರಯ್ಯ. ಆಯ್ದಕ್ಕಿ ಮಾರಯ್ಯ ಅಲ್ಲಮ ಪ್ರಭುವಿನ ಜೊತೆಗೆ ಮಾತಾಡಕತ್ತಿದವ. ಅವ ಏನ್ ಮಾತಾಡ್ತಿದ್ದ ಅಂದ್ರ ತಾನು ಮಾಡಿದ ಕಾಯಕದ ಮಹತ್ವವನ್ನ ಪ್ರಭುವಿನ ಜೊತೆಗೆ ಚರ್ಚೆ ಮಾಡಾಕತ್ತಿದ್ದ, ಮಾಡುವ ಕಾಯಕದ ಅನುಭವವನ್ನ ಚರ್ಚೆ ಮಾಡಾಕತ್ತಿದ್ದ. ಏನಂತಿದ್ದ ಅಂದ್ರೆ ಕಾಯಕ ಶ್ರೇಷ್ಠ, ಕಾಯಕ ಶ್ರೇಷ್ಠ. ಯಾರ್ದು? ಅವನು ವಾದದು, ಆಯ್ದಕ್ಕಿ ಮಾರಯ್ಯನ ವಾದ. ಅವನ ಕಾಯಕ ಏನಂತಂದ್ರ ಪ್ರತಿ ದಿವಸ, ನಿನ್ನೆ ಒಬ್ಬರದ ಕಾಯಕ ಹೇಳಿಲ್ಲ ನಾನು, ಮೋಳಿಗೆಯ ಮಾರಯ್ಯ, ಕಾಶ್ಮೀರ ದೇಶದ ಅರಸು ಮಹಾದೇವ ಭೂಪಾಲ, ಇಲ್ಲಿ ಬಂದ ಕಾಯಕ ಏನ್ ಮಾಡ್ಬೇಕಂತಂದ್ರ ಕಟ್ಟಿಗೆ ಕಡದು ತಲೆ ಮೇಲೆ ಇಟ್ಕೊಂಡು ಓಣ್ಯಾಗ ಅಡ್ಡಾಡ್ಬೇಕು, ಕಟ್ಟಿಗೆ ತಗೋತೀರೇನ್ರಿ, ಕಟ್ಟಿಗೆ ತಗೋತೀರೇನ್ರಿ ಅಂತ. ಅದು ಅವನ ಕಾಯಕ. ಈ ಆಯ್ದಕ್ಕೆ ಮಾರಯ್ಯನಿಗೆ ಏನ್ ಕಾಯಕ ನೇಮಿಸಿದ್ದ ಬಸವಣ್ಣ ಅಂತಂದ್ರ ಇಡೀ ಕಲ್ಯಾಣದೊಳಗ, ಬಸವ ಕಲ್ಯಾಣ ಪಟ್ಟಣದೊಳಗ ಪ್ರತಿ ದಿವಸ ಅವನ ಕಾಯಕ ಏನಂತಂದ್ರ ಎಲ್ಲರ ಓಣ್ಯಾಗ ಯಾರ ಮಣಿ ಮುಂದರ ಹಾದ್ಯಾಗ ಅಕ್ಕಿ, ಜ್ವಾಳ, ಗೋಧಿ ಇಂಥವ್ ಏನಾರ ಬಿದ್ದಿರ್ತಾವಲ್ಲ ಅವತರನ್ನ ಆರಿಸೋದು ಒಟ್ಟ ದಿವಸ ಅವನ ಕಾಯಕ ಇದು ಅಷ್ಟೇ. ಪ್ರತಿ ದಿವಸ ಏನಪ್ಪಾ ಅಂತಂದ್ರ ಒಬ್ಬೊಬ್ಬರ ಮಣಿ ಮುಂದ ಅಥವಾ ಒಂದೊಂದು ಓಣ್ಯಾಗ ಅಕ್ಕಿಗಳು ಬಿದ್ದಿರ್ತಾವಲ್ಲ, ಆ ಅವನ್ನ ಆರಿಸಿಕೊಂಡು ಬರೋದು, ಆರಿಸಿಕೊಂಡು ಬಂದು ಅದನ್ನ ಪ್ರಸಾದ ಮಾಡೋದು. ಅವನು ಅಕ್ಕಿ ಆರಿಸಿಕೊಂಡು ಬಂದು, ಬ್ಯಾಳೆ ಆರಿಸಿಕೊಂಡು ಬಂದು, ಅವನು ಪ್ರಸಾ ಅವನು ಸ್ವಚ್ಛ ತೊಳೆದು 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 ಅದನ್ನು ಕುದಿಸಿ ಅನ್ನ ಮಾಡಿ ಅಂಬ್ಲಿ ಮಾಡಿ ಒಬ್ಬ ಜಂಗಮನಿಗೆ ಹಾಕಿ ಮಿಕ್ಕದ್ದನ್ನ ತಾವು ಸ್ವೀಕಾರ ಮಾಡು. ಇದು ಅವನ ಕಾಯಕ. ಅದಕ್ಕ ಅವನ ಅಡ್ಡೆಸರನು ಅದ ಬಿದ್ದದ ನೋಡ್ರಿ. ಏನು? ಆಯ್ದಕ್ಕಿ ಮಾರಯ್ಯ, ಅಕ್ಕಿಯನ್ನ ಆಯ್ಕೊಂಡು ಬರೋದು, ಆಯ್ದಕ್ಕಿ ಮಾರಯ್ಯ ಅವನ ಅಡ್ಡೆಸರದು. ಮಾರಯ್ಯ ಅಂತಂದ್ರೆ ಅವನ ಹೆಸರ ಆಯ್ದಕ್ಕಿ ಮಾರಯ್ಯ. ಪ್ರತಿ ದಿವಸ ಅವನ ಕೆಲಸ ತನ್ನ ಕಾಯಕದ ಮಹತ್ವವನ್ನ ಅಲ್ಲಮ ಪ್ರಭುಗಳ ಜೊತೆ ಮಾತಾಡ್ತಿದ್ದ. ಹಿಂಗ ಅಲ್ಲಮ ಪ್ರಭುಗಳು ಕುಂತಿದ್ರು, ನೀವ್ ಹೆಂಗ್ ಕೂತಿರಲ್ಲ ಹಿಂಗ ಸಾವಿರ ಸಾವಿರ ಶರಣರು ಕುಂತಿದ್ರು. ಆ ಈ ಕಡೆ ಗಣಮಕ್ಕಳು, ಈ ಕಡೆ ಹೆಣ್ಮಕ್ಳು, ಹಿಂಗೆಲ್ಲ ಕುಂತ ಸಂದರ್ಭದೊಳಗ ಅವ ಎದ್ದು ನಿಂತಿದ್ದ ಆಯ್ದಕ್ಕಿ ಮಾರಯ್ಯ. ನಮ್ಮ ಕಾಯಕದ ಬಗ್ಗೆ ಹಿಂಗ್ರಿಯಪ್ಪ, ಕಾಯಕ ಬಾಳ ದೊಡ್ಡದ್ರಿಯಪ್ಪ ಅಂತ ಅವ ಹೇಳ್ತಿದ್ದ. ಅಲ್ಲಮ ಪ್ರಭು ಇಲ್ಲಪ್ಪ, ಕಾಯಕ ಬರೋಬರಿ, ಕಾಯಕ ಬರೋಬರಿ, ಕಾಯಕದ ಜೊತೆಗೆ ಏನ್ ಮಾಡ್ಬೇಕು ಅಂತಂದ್ರ ಆ ಪರಮಾತ್ಮನನ್ನು ಅರಿಯಬೇಕಲ್ಲ ಅಂತ ಅವರಿಬ್ಬರದು ವಾದ ನಡೆದಿತ್ತು. ಅದು ಇಬ್ಬರದು ಮಾತುಕತೆ ನಡೆಯೋದ್ರೊಳಗ ಟೈಮ್ ಎಷ್ಟಾಗಿತ್ತಂದ್ರ ಐದೂವರೆ ಆಗಿತ್ತು, ಸಾಯಂಕಾಲ ಐದೂವರೆ ಆಯ್ತು. ಅವ ದಿವಸ ಎಷ್ಟೊತ್ತಿಗೆ ಹೋಗ್ಬೇಕಂದ್ರ ಕಾಯಕ ಮಾಡಾಕ, ಅಕ್ಕಿ ಆರಿಸ್ಕೊಂಡು ಬರಾಕ ಐದು ಗಂಟೆಗೆ ಹೋಗ್ಬೇಕವ. ಅಕ್ಕಿ ಆರ್ಸಾಕ ಐದು ಗಂಟೆಗೆ ಹೋಗ್ಬೇಕು. ಐದು ಗಂಟೆಗೆ ಅಕ್ಕಿ ಆರ್ಸಾಕ ಹೋಗ್ಬೇಕಾಗಿತ್ತು, ಐದೂವರೆ ಆಯ್ತು. ಹೆಂಡತಿಗೆ ಚಿಂತೆ ಇತ್ತು, ಹೆಣ್ಮಕ್ಳಿಗೆ ಚಿಂತೆ ಹತ್ತು ಹತ್ತತ್ ನೋಡ್ರಿ. ಬಹಳ ಶಾಣ್ಯರ್ ನೀವು. ಒಂದೀಟ್ ಏನಾರ ಕೆಲ್ಸಕ್ಕೆ ತಡ ಆತಂದ್ರ ಹಳ್ಳಳ್ಳ ನೆನಪು ಮಾಡೋದ ಮಾಡೋದ ಗಂಡ ಅಲ್ರಿ. ಮತ್ತಲ್ಲಿ ಹೊಕ್ಕನಂದಿದ್ರಲ್ಲೇ ಹೊಕ್ಕನ್ ತಡಿಲ್ಲ ಸುಮ್ಕೊಂಡು ನೀ ಮತ್ತ ಹಂಗ ಅನ್ಕೂಲ ಸುಮ್ಕೊಂಡ್ರದು. ಮತ್ತೊಮ್ಮೆ ಐದ್ ನಿಮಿಷ ಬಿಟ್ಟು ಇಲ್ರಿ ಮತ್ತೆ ಟೈಮ್ ಆತ್ ನೋಡ್ರಿ ಹೊಕ್ಕನಂದಿದ್ರಲ್ಲೇ. ಅವ್ ಹೋಗುದಿಲ್ಲ ಅಂದ್ರೆ ಈಕಿ ಕಿಟಕಿಟಿಗೆರ ಎದ್ದು ಹೋಗ್ಬೇಕ ಅವ್ ಹೊರಗ. ಯಾಕಂದ್ರೆ ಹೆಣ್ಮಕ್ಳು ಕೆಲಸದ ಬಗ್ಗೆ ಬಹಳ ಜವಾಬ್ದಾರಿ ತಾಯಂದಿರು. ಅದಕ್ಕೆ ನಮ್ಮ ಶರ ಸಂಸ್ಕೃತದೊಳಗೆ ಬರೀತಾರೆ ಹೆಣ್ಮಕ್ಳಿಗೆ, ಹೆಣ್ಮಕ್ಳು ಅದಾರಂತ ತಿಳ್ಕೊಂಡನ ಮಣಿ ಚಂದ ನಡದಾವ್ರಿ, ಇಲ್ಲ ಅಂದ್ರ ಅವ್ ಮಣಿ ಆಗಂಗಿಲ್ರಿ, ಅಲ್ಲದೇವ್ರ ಗುಡಿ ಹಾಕಿದ್ದು. ಮತ್ ನೀವ್ ಇರ್ಲಿಲ್ಲ ಅಂದ್ರೆ ಗತಿ ಹೆಂಗ್ರಿ? ಎಲ್ಲಾನು ನಿಮ್ಮಿಂದನ ಸೌಭಾಗ್ಯ, ಮಣಿಗಾಗಿರ್ಬೋದು, ಹಬ್ಬಗಳಿಗಾಗಿರ್ಬೋದು, ದೇಶಕ್ಕಾಗಿರ್ಬೋದು, ಎಲ್ಲದಕ್ಕೂ ತಾಯಂದಿರಿಂದ ಸೌಭಾಗ್ಯ. ಅದಕ್ಕೆ ಹೇಳ್ತಾರೆ ಸಂಸ್ಕೃತದೊಳಗೆ ಹೆಣ್ಮಗಳು ಹೆಂಗಿರ್ತಾರಂದ್ರೆ ಕಾರೇಶು ದಾಸಿ, ಕರ್ಣೇಶು ಮಂತ್ರಿ, ಭೋಜ್ಯೇಶು ಮಾತಾ, ಶಯನೇಶು ರಂಭಾ, ಕ್ಷಮಯಾದರಿತ್ರಿ ಇತಿ ಷಡ್ಗುಣ ಐಶ್ವರ್ಯ ಭಾರ್ಯ. ಭಾರ್ಯ ಅಂದ್ರೆ ಹೆಂಡತಿ. ಹೆಂಡತಿ ಅಂತ ಯಾರಿಗ ಅನ್ಬೇಕು? ನೀವಂತಿರ್ಬೇಕು, ನಮ್ಮ ನಮ್ಗೆ ಅಂತಾರೆ ಸ್ವಾಮಿ, ನಾವು ಗಂಡಗ್ ಮಾಡ್ಕೊಂಡಿವಿ ನಮಗೆ ಹೆಂಡತಿ ಅಂತಾರ. ಇಲ್ಲ, ಸುಮ್ಮ ಹಂಗ ಎಲ್ಲರಿಗೂ ಹೆಂಡತಿ ಅನ್ನಂಗಿಲ್ಲ, ಧರ್ಮಪತ್ನಿ ಅನ್ನಂಗಿಲ್ಲ. ನೀವು ಕೇಳ್ತೀರಿ ಧರ್ಮಪತ್ನಿ ಅಂತ ಯಾರಿಗೆ ಅನ್ಬೇಕ್ರಿ? ಧರ್ಮಪತ್ನಿ ಅಂತ ಯಾರಿಗಂತಾರ ಅನ್ಬೇಕು? ನಮಗೆ ಅನ್ಬೇಕಲ್ರಿ ಸ್ವಾಮಿ. ಮತ್ತೆ ನಾವ ಧರ್ಮಪತ್ನಿ. ಧರ್ಮಪತ್ನಿ ಅಂತ ಯಾರಿಗಂತಾರಂದ್ರ ಯಾವ ಹೆಣ್ಣು ಮಗಳು ತನ್ನ ಗಂಡನನ್ನ ಧರ್ಮದ ದಾರಿಯಲ್ಲಿ ನಡೆಸ್ತಾಳಲ್ಲ, ಆ ಹೆಣ್ಣು ಮಗಳಿಗೆ ಧರ್ಮಪತ್ನಿ ಅನ್ಬೇಕು. ಮಾಲಸ ಮಂಗಲ್ಯ ಕರ್ಕೊಂಡು ಹೋಗಕ್ಕಿಗೆ, ತಂದೂರಿ ರೊಟ್ಟಿ ತಿನ್ನು ನಡಿ ಅಂತ ಕರ್ಕೊಂಡು ಹೋಗಕ್ಕಿಗೆ, ಮೇಲೆ ಮೇಲೆ ಬಂಗಾರ ಅಂಗಡಿಗೆ ಕರ್ಕೊಂಡು ಹೋಗಕ್ಕಿಗೆ, ಮೇಲೆ ಮೇಲೆ ಶೀರಿ ಅಂಗಡಿಗೆ ಕರ್ಕೊಂಡು ಹೋಗಕ್ಕಿಗೆ ಧರ್ಮಪತ್ನಿ ಅಂತಾರ್ರಿ. ಇವು ಕರ್ಮದ ಪತ್ನಿಗಳು. ಇವು ಸಾಕಾಗಿರ್ತದ ನಿಮ್ಮ ಕಾಲಾಗ ಅವ್ರಿಗೆ. ಸುಮ್ಮನೆ ಏನು ಮಾಡಕ ಬರಂಗಿಲ್ಲ, ನಡಿ ಹೋಗೋಣ ಅಂತಿರ್ತಾರ ಅವ್ರು. ಹೌದಿಲ್ರಿ? ಗಂಡನ ಅಣುವ ತನ್ನುವ ನೋಡ್ಬೇಕ್ರಿ ಇವ. ಗಂಡನ ಬರೇ ಮುಖದ ಚೇರಾಪಟ್ಟಿ ಮ್ಯಾಗ ನೀವು ಅರ್ಥ ಮಾಡ್ಕೋಬೇಕು. ನನ್ನ ಗಂಡ ಹೆಂಗದ ನೀವತ್ತ ದಿವಸ ಇದ್ದಂಗ ಇರ್ತಾನಲ್ರಿ. ಇಲ್ಲ, ನನ್ನ ಗಂಡನ ಮ್ಯಾಗ ಮುಖದ ಮ್ಯಾಗ ಖುಷಿ ಅದಾನೋ ಅಥವಾ ಮನಸ್ಸಿನಾಗ ನೋವು ಇಟ್ಟುಕೊಂಡು ಬಂದಾನೋ ಹೆಂಗದಾನ ಅನ್ನೋದು ಗಂಡನ ಮುಖವನ್ನ ನೋಡಿ ನೀವು ಅರ್ಥ ಮಾಡ್ಕೋಬೇಕು. ಅವನಿಗೆ ಏನಾದರೂ ಹೊರಗಡೆ ಹೊರಗಡೆ ಯಾವುದೋ ವ್ಯವಹಾರದೊಳಗೆ ಟೆನ್ಷನ್ ಆಗಿತ್ತು ಅಥವಾ ಮಾನಸಿಕ ಒತ್ತಡ ಇತ್ತು ಅಂತಂದ್ರೆ ಅವನ ಮುಖ ನೋಡಿ ಕರ್ಕೊಂಡು ಬಂದ ಚಂದ ಅವನಿಗೆ ಮಾತನಾಡಿ ನಗಸ್ಕೋತ ಕೊಂಡಿರ್ಬೇಕು. ಅದು ಮೊದಲ ಅಜ್ಜಾಗಿ ಬಂದಿರ್ತದ, ಹೊರಗಿಂದ ಟೆನ್ಷನ್ ಮಾಡ್ಕೋತ ನೀಟ್ ಅಲ್ಲಿ ಚಾಲು ಮಾಡಿದಂದ್ರೆ ಮುಗಿತದ. ಅಲ್ಲೇ ಅಪ್ಪಗಳು ತಕ ಹೋಗ್ಕನ.
ಅಂತ ತಿಳ್ಕೊಂಡು ಮನಿ ಬಿಟ್ಟು ಓಡಿ ಹೋಗ್ತದ್ರಿ. ಗಂಡ ಬಂದ ಕೂಡಲೇ ಹೊರಗಿಂದ ಅವ್ ಹೊಲದಿಂದರ ಬರ್ಲಿ, ಆಫೀಸ್ದಿಂದರ ಬರ್ಲಿ, ಊರಾಗ ಹಿರಿಯ ಇದ್ದಂದ್ರ ಹಿರ್ತನ ಮುಗುಷರ ಬರ್ಲಿ, ಏನಾರ ಮಾಡಿ ಮನ್ಯಾಗ ಬಂದ ಅಂದ್ರ ನೀ ಮನ್ಯಾಗ ಇರ್ತೀಯಲ್ಲ ಯವ್ವ, ಹೊರಗ್ ಬಂದ್ ಗಂಡನ ಒಂದ್ಸಾರಿ ನೋಡಿ ಅವನ ಮುಖ ನೋಡಿ ಕೊಳ್ಳಂತ ನಕ್ಕು ಬಿಡು ಸಾಕು. ಗಂಡನ್ ನೋಡಿ ಒಂದ್ಸಾರಿ ನಕ್ಕು ಬಿಟ್ಟಿ ಅಂತಂದ್ರ ಅವ ಏನು ಧನುವಾಗಿರ್ತದಲ್ಲ, ಏನು ಮಾನಸಿಕ ಒತ್ತಡ ಇರ್ತದಲ್ಲ, ಏನು ಟೆನ್ಷನ್ ಇರ್ತದಲ್ಲ, ಅರ್ಧ ಹೋಗ್ಬಿಡ್ತದ ಅವನಿಗೆ, ಅರ್ಧ ಹೋಗ್ಬಿಡ್ತದ. ಆ ಒಳಗೆ ಬಂದ ಅಂತಂದ್ರೆ ಅವನಿಗೆ ಚಂದ ಮಾತಾಡಿ ಒಂದಿಟ್ಟು ಚಾನೋ ಒಂದಿಟ್ಟು ಉಪ್ಪಿಟ್ಟು ಇದು ವ್ಯವಸ್ಥೆ ಮಾಡಿ ಅವನು ಕೂಡ ಚಂದ ಮಾತಾಡಿದ್ರಂದ್ರೆ ಅವನದೆಲ್ಲ ಟೆನ್ಷನ್ ಹೋಗ್ಬಿಡ್ತದ. ಗಂಡನ ಮುಖವನ್ನು ಅರಿತುಕೊಂಡು ನಾವಿರ್ಬೇಕು. ಆ ರೀತಿ ಧರ್ಮಪತ್ನಿ ಅಂತ ಯಾರಿಗಂತಾರಂತಂದ್ರ ಗಂಡನನ್ನು ಧರ್ಮದ ದಾರಿಯಲ್ಲಿ ನಡೆಸ್ತಕ್ಕಂತ ಹೆಣ್ಣು ಮಗಳಿಗೆ ಧರ್ಮಪತ್ನಿ ಅಂತಾರೆ. ಆಕಿ ಆಯ್ದಕ್ಕಿ ಲಕ್ಕಮ್ಮ, ಆಯ್ದಕ್ಕಿ ಲಕ್ಕಮ್ಮ, ಆಯ್ದಕ್ಕಿ ಮಾರಯ್ಯ, ಆಯ್ದಕ್ಕಿ ಮಾರಯ್ಯನ ಹೆಂಡತಿ ಲಕ್ಕಮ್ಮ, ಆಯ್ದಕ್ಕಿ ಲಕ್ಕಮ್ಮ ಕುಂತಿದ್ಲು. ಬಹಳ ಜಾನೆ ಹೆಣ್ಮಗಳು, ಬಹಳ ಜಾನೆ ಹೆಣ್ಮಗಳು, ಬಹಳ ಶಾನ್ಯಾರ ಇರ್ಬೇಕು ಹೆಣ್ಮಕ್ಳು. ಸುಮ್ಮನ ದಡ್ರಗತೆ ಕುಂಡ್ರಬಾರ್ದು. ಗಂಡಗ ಎಲ್ಲರ ಒಂದ್ ಈಟ್ ಏನಾರ ಹೆಚ್ಚು ಕಡಿಮೆ ಆಯ್ತು ಅಂತಂದ್ರೆ ಧೈರ್ಯದಿಂದ ಇರ್ಬೇಕು ನೀವು. ಯಾಕ್ರಿ, ಯಾಕೆ ಹಿಂಗ್ ಕೂತೀರಿ ನೀವು, ಏನಾಗ್ಯದ? ಇಲ್ಲ ಹಿಂಗ ತೊಂದರೆ ಆಗ್ಯದ. ಯಾಕೆ ತೊಂದರೆ ಮಾಡ್ತೀರಿ, ಹಿಂಗೆಲ್ಲ ಬರೋಬರಿ ಆಗುತ್ತದ. ಅದಕ್ಕೆ ನೀವು ಚಂದ ಧೈರ್ಯದಿಂದ ಹೇಳ್ಬೇಕು, ಧೈರ್ಯ ಹೇಳ್ಬೇಕು ಗಂಡಗ. ನೀವು ಅವನಿಗಿಂತ ಮೊದಲು ಅಂಜು ಕೂತೀರಿ ಅಂದ್ರೆ ಅವನ್ ತೀರ ಮಾತಾಟ ಏನಪ್ಪಾ ಅಂದ್ರೆ ಡಲ್ ಆಗ್ತಾನ. ಆ ಹೆಣ್ಮಗಳು ಆಯ್ದಕ್ಕಿ ಲಕ್ಕಮ್ಮ ಎಷ್ಟು ಧೈರ್ಯ ಅಂತಂದ್ರೆ ಅಲ್ರಿ, ಅಲ್ಲಮ ಪ್ರಭುಗಳು ಕುಂತಾರೆ, ಪರಮಾತ್ಮನ ಅವತಾರಿ ಬಸವಣ್ಣ, ಚನ್ನಬಸವಣ್ಣ ಎಲ್ಲರೂ ಕುಂತಾರೆ. ಅಂತಾದ್ರೊಳಗ ಗಂಡ ಎದ್ದು ನಿಂತ ಮಾತಾಡಕತ್ತಾನ. ಆಕೆ ಆಯ್ದಕ್ಕಿ ಲಕ್ಕಮ್ಮ ಅಂದ್ಲು, ಬರೇ ಕಾಯಕದ ಬಗ್ಗೆ ನನ್ನ ಗಂಡ ಒಂದು ತಾಸಾತ ಮಾತಾಡಕತ್ತಿ, ಹೋಗ್ಬೇಕೀಗ ಕಾಯಕಕ್ಕ, ಟೈಮ್ ಐದೂವರೆ ಆಯ್ತು. ದಿವಸ ಐದು ಗಂಟೆಗೆ ಅಕ್ಕಿ ಆರ್ಸಾಕ್ ಹೋಗ್ತಿದ್ದ, ಕತ್ತಲಾದಿಂದ ಅಕ್ಕಿ ಕಾಣ್ತಾವ, ಬ್ಯಾಳಿ ಕಾಣ್ತಾವ, ಹೆಸರು ಕಾಣ್ತಾವ ಬಿದ್ದುದ್ದು. ಐದು ಗಂಟೆಗೆ ಹೋಗ್ಬೇಕಾಗಿತ್ತು, ಇನ್ನ ಮಾತಾಡ್ಕೋತ ನಿಂತಾನಲ್ಲ. ಈ ಇವನಿಗೆ ಸ್ವಲ್ಪ ಟೈಮದ ಪರಿಕಲ್ಪನೆ ಕೊಡ್ಬೇಕಲ್ಲ, ಇವನಿಗೆ ಎಚ್ಚರ ಮಾಡ್ಬೇಕಲ್ಲ ಗಂಡಗ ಅಂತ ತಿಳ್ಕೊಂಡು ಏನು ಮಾಡಿದ್ಲು ಅಂತಂದ್ರೆ ಒಂದೀಟ ಸೊನ್ನೆ ಮಾಡಿದ್ಲು ಗಂಡಗ. ಗಂಡಗ ನೀವು ಮುಂದೆ ಕೂತಾಗದು ಅಂದ್ರೆ ಸೊನ್ನೆ ಮಾಡ್ತಾರ ಹಿಂಗ ಹಿಂಗೆ ಗಂಡಗ. ನಾಷ್ಟಾ ಮಾಡ್ಲೆ, ಏನ್ ಚಾ ಮಾಡ್ಲೆ, ಮರ್ಯಾದಿಲೆ ಗಂಡಗ ಹೊರಗ್ ಕರೆದು ಏನ್ ಮಾಡ್ಲಿ ಅಂತ ನೀವು ಕೇಳ್ಬೇಕಂತ ನೀವು ಕರಿಬೇಕಂತಿರ್ತೀರಿ. ಬಾ ಅಂತ ಹ್ಞೂ ಹ್ಞೂ ಮಾಡಿದಂದ್ರೆ ಹ್ಮ್ ಆಯ್ತು ಬಿಡ, ಅಲ್ಲೇ ಕುಂಡ್ರ ಅವ್ರ ಕೂಡ ಮಾತಾಡಿ ಹಂಗ ಕಳಿಸಿಬಿಡ್ತಾರ ಹೆಂಡತಿ. ಸೊನ್ನೆ ಮೇಲೆ ಇರ್ಬೇಕು, ಗಂಡಾಗಲಿ ಹೆಂಡತಿ ಆಗಲಿ. ಅವು ಸೊನ್ನೆಗಳದಾವ ನೋಡ್ರಿ, ನಮ್ಮ ಹಿಂದಿನ ಹಿರಿಯರು ಹೇಳ್ತಿದ್ರು ಅವ್ರು, ಏನು ಕೈ ಸೊನ್ನಿ, ಬಾಯಿ ಸೊನ್ನಿ ಮುಂದ್ರಿ ಅವರು ಬೇರೆ ಬೇರೆ ಅದಾವ್ರಿ. ಆಗಿದ್ದುರಿ ಈಗ ಇಲ್ರಿ ಅವು. ಬಾರ್ಕೋಲ ಇಲ್ಲಲ್ರಿ, ಮೊದಲು ಎತ್ತುಗಳ ಇಲ್ಲಲ್ಲ. ಈಗ ಕೈ ಸೊನ್ನಿ ಬಾಯಿ ಸೊನ್ನಿ ಅಟ್ಟ ಅಲ್ದ ಬಾರ್ಕೋಲ್ ಸೊನ್ನಿ ಹೇಳ್ತಿದ್ರು ನಮ್ಮಲ್ಲಿ ಮಂದಿ ಹಿರಿಯರು. ಬಾರ್ಕೋಲ್ ಸೊನ್ನಿ ಹೋಗೇ ಬಿಟ್ಟಾವ ಯಾರು. ಆಗ ನಿಮ್ಗೆ ಹೇಳ್ತೀನಿ, ಹಿಂದಿನ ಮಂದಿ ಗಂಡ ಹೆಂಡತಿ ಇರ್ತಿದ್ವಲ್ರಿ, ಭಾಳ ಬಡಿತಿದ್ದು ಗಂಡುಗಳು ಹೆಂಡತಿನ ಭಾಳ ಬಡಿತಿದ್ರಿ. ಏನ್ ಅವಕ್ಕೆ ತಿಳುವಳಿಕೆ ಇದ್ದಿದ್ದಿಲ್ಲೋ, ಏನ್ ಇವು ದಡ್ಡಿದ್ದು ಗೊತ್ತಿಲ್ರಿ, ಭಾಳ ಜಗಳ ಹಾಕಿದ್ದು ಆಗ. ಆದ್ರೂ ಆಗಿನ ಹೆಣ್ಮಕ್ಳು ಎಷ್ಟು ಗಟ್ಟಿ ಅಂದ್ರೆ, ಅವ ಗಂಡ ಎಷ್ಟು ಬಡಿತಾನ ಬಡಿಲಿ, ಬಡದ್ರು ಒಂದ್ ದಿನ ತವ್ರ ಮನೆಗೆ ಹೋಗಿದ್ದಿಲ್ಲ ನಮ್ಮ ಹಿಂದಿನ ಮಂದಿ. ಅಲ್ಲೇ ಬಾಜು ಮನ್ಯಾನ ಅವ್ರ ತಕ ಹೋಗಿ ಕೂತ ಹಂಗಂದ್ ಹಿಂಗಂದ್ ಮತ್ತಿದ ಮನೆಗೆ ಬರೋದು ನಮ್ಮ ಹಿಂದಿನ ಮಂದಿ. ಈಗಿನವ್ರು ಹಂಗಿಲ್ರಿ, ಮಾತ್ನಾಗ ಪರಕ್ ಆತಂದ್ರ ತವ್ರ ಮನಿನ ಬಡಿಯುದು ಬೇಯುದು ಅಲ್ರಿ, ಮಾತಾಡೋದ್ರೊಳಗೆ ಏನ್ರ ಹೆಚ್ಚಕ ಮಾತಂದ್ರ ನಮ್ಮ ಮಂದಿ ಈಗಿನ ಮಂದಿ ತವ್ರ ಮನೆಗೆ ಹೋಗಿರ್ತದೆ ಜಗಳ ತೆಗೆದ ಹಂಗಂದ ಅವ್ ಹಿಂಗಂದ ಅವ್ ಅಂತ ತಿಳ್ಕೊಂಡು ನಮ್ಮ ಹಿಂದಿನ ಮಂದಿ ಹೆಂಡತಿನ ಬಡದ್ರು ಬಾಜು ಮನ್ಯಾಗ ಹೋಗಿ ಕುಂತು ಬಂದು ಬರ್ತಿದ್ದು. ಕಾರಣ ಏನು ಅಂತಂದ್ರ ಅಷ್ಟು ದಿಟ್ಟತನದಿಂದ ಬಾಳೆ ಮಾಡಿದವ್ರು ನಮ್ಮ ತಾಯಂದಿರು ಹಿಂದಿನ ಮಂದಿ ಎಲ್ಲ.